ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ವೀಡಿಯೋದೊಳಗೆ ನಾನು ನಿಮಗೆ ಒಂದು ಸಣ್ಣ ಬಟ್ಟೆ ತುಣುಕನ್ನು ಬಳಸಿಕೊಂಡು ಮುನ್ನೂರು ರೂಪಾಯಿಗೆ ಸೇಲ್ ಆಗುವಂಥ ಪ್ರಾಡಕ್ಟ್ನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ವಿತ್ ಪ್ರೂಫ್ ಕೂಡ ತೋರಿಸ್ತೇನೆ ನಾನು ಈ ವಿಡಿಯೋದಲ್ಲಿ ಯಾವ ರೀತಿ ನೀವು ಸೇಲ್ ಮಾಡ್ಬೋದು ಅಂತ ಹೇಳಿ. ಓಕೆ, ಸೊ ಇಲ್ಲಿ ನಾನು ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗಿದ್ದೀನಿ. ಇಲ್ಲಿ ಯಾವ್ಯಾವ ರೀತಿ ಬಟ್ಟೆ ನಾನು ತೊಗೊಂಡಿದ್ದೀನಿ, ಹೇಗೆ ನಾನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ, ಹೇಗೆ ನಾನು ಸ್ಟಿಚ್ ಮಾಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್ಪು ಎಂತ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದನ್ನು ನೀವು ಮನೇಲೆ ಕೂತ್ಕೊಂಡು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ಸನ್ನು. ಓಕೆ, ಆ್ಯಂಡ್ ಮತ್ತೊಂದು, ನಮಗೆ ಹೊಲಿಗೆ ಏನೋ ಬರುತ್ತೆ, ಬಟ್ ಅದರಿಂದ ದುಡ್ಡೇ ತೆಗಿಲಿಲ್ಲ ಅಂತಂದರೆ ಆ ಹೊಲಿಗೆ ವ್ಯರ್ಥ ಆಗುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ಮತ್ತೊಂದು, ಈ ಒಂದು ಚಾನಲಲ್ಲಿ ಹೊಲಿಗೆನೇ ಬರದೇ ಇರುವಂಥವ್ರು ಕೂಡ ಇದ್ದಾರೆ ಸಬ್ಸ್ಕ್ರೈಬರ್ಸು, ಆ್ಯಂಡ್ ಹೊಲಿಗೆ ಬರೋರು ಕೂಡ ಇದ್ದಾರೆ. ಸೊ ನಾನು ಹೇಳೋದಂದರೆ ಎಲ್ರಿಗೂ ಕೂಡ ಉಪಯೋಗ ಆಗುವ ಹಾಗೆಯೇ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನ ಮನೆಯಿಂದನೇ ಸ್ಟಾರ್ಟ್ ಮಾಡ್ಬೋದು ಅಂದರೆ ಸೊ ಈ ರೀತಿ ಮಾಡ್ಬೋದು ಅಂತ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಮುಂದೆ ಬರುವಂಥ ದಿನದಲ್ಲಿ ಇನ್ನೂ ಒಂದು ದೊಡ್ಡ ದೊಡ್ಡ ಪ್ರಾಡಕ್ಟ್ಗಳನ್ನು ಯಾವ ರೀತಿ ನಾವು ರೆಡಿ ಮಾಡಬೇಕು, ಇವಾಗ ಏನು ಟ್ರೆಂಡ್ ನಡೀತಾ ಇದೆ, ಯಾವ್ಯಾವ ಪ್ರಾಡಕ್ಟ್ಗಳನ್ನ ನಾವು ಮಾರಿ ಹೇಗೆ ನಾವು ಸೆಲ್ ಮಾಡಬೇಕು, ಮತ್ತು ಆನ್ಲೈನ್ ಯಾವ ರೀತಿ ನಾವು ಇಲ್ಲಿ ಸೆಲ್ ಔಟ್ ಮಾಡಬೇಕು, ಸುಮಾರು ಥರದ ಒಂದು ವೀಡಿಯೋಸ್ಗಳನ್ನ ನಾನು ತರ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಪ್ಪ ಅಂತಂದರೆ, ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಪ್ರತಿದಿನ ನಾನು ಯಾವಾಗ ವೀಡಿಯೋಸ್ ಹಾಕ್ತೀನಿ ಚಾನಲಲ್ಲಿ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನಿಮ್ಗೆ ಬೇಕಂದರೆ ಆ ವೀಡಿಯೋ ನೀವು ನೋಡ್ಬೋದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ಹೊಲಿಗೆಗೆ ಯೂಸ್ ಮಾಡುವಂಥ ಬಟ್ಟೆ ವೆಲ್ವೆಟ್ ಬಟ್ಟೆ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮಲ್ಟಿ ಕಲರ್ ಸಿಗುತ್ತೆ. ಸೊ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಜಸ್ಟ್ ಸ್ಯಾಂಪಲ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ನೋಡಿದ್ರೆ ಇದು ಸ್ಟ್ರೆಚಬಲ್ ಇದೆ. ಓಕೆ, ಸೊ ವೆಲ್ವೆಟ್ ಬಟ್ಟೆ ನಾವು ಯೂಸ್ ಮಾಡಿದರೆ ಇದು ಆಲ್ರೆಡಿ ಸ್ಟ್ರೆಚಬಲ್ ಬಟ್ಟೆ ಇರುತ್ತೆ. ಆ್ಯಂಡ್ ಅದರಲ್ಲೂ ಕೂಡ ಇದಕ್ಕೆ ಇಲಾಸ್ಟಿಕ್ ಕೂಡ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ಅದು ಗೊತ್ತಿಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕು ಅಂದರೆ ಹೇಳಿ, ನಂಗೆ ಕಮೆಂಟ್ ಮಾಡಿ, ನಾನು ಅದನ್ನು ತೋರಿಸ್ತೀನಿ. ಇವಾಗ ನಾನು ಉದ್ದ ಅಗಲ, ಇವಾಗ ನಾನು ಎರಡು ಪೀಸ್ಗಳನ್ನ ಕಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಇನ್ನು ಅಳತೆ ಬಗ್ಗೆ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಅಗಲಕ್ಕೆ ಎಂಟು ಸೆಂಟಿಮೀಟರ್ ತೊಗೊಂಡಿದ್ದೀನಿ, ಉದ್ದಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ತೊಗೊಂಡಿದ್ದೀನಿ. ಈ ಪ್ರಾಡಕ್ಟ್ ರೆಡಿ ಆಗ್ತಾ ಇರೋದು ದೊಡ್ಡೋರಿಗೋಸ್ಕರ. ಸೊ ನೀವೇನಾದರೂ ಚಿಕ್ಕ ಮಕ್ಕಳಿಗೆ ಏನಾದರೂ ಆರ್ಡ್ರ್ ಬಂದರೆ ನೀವು ಉದ್ದಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ಏನಿತ್ತಲ್ವ ಅದನ್ನು ಬೇಕಂದರೆ ಸ್ವಲ್ಪ ನೀವು ಕಡಿಮೆ ಮಾಡ್ಕೋಬೋದು. ಓಕೆ, ಈಗ ನಾನು ಕೇವಲ ಒಂದು ಪೀಸನ್ನು ಮಾತ್ರ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದೇ ರೀತಿ ಎರಡು ಪೀಸ್ ತೊಗೋಬೇಕಾಗುತ್ತೆ, ಬಟ್ ಆದರೆ ಎರಡನೇ ಪೀಸನ್ನು ಸ್ವಲ್ಪ ಚೇಂಜಸ್ ಮಾಡ್ತಾ ಇದ್ದೇನೆ ನಾನು. ಅದು ಹೇಗೆ ಏನು ಅಂತ ನೆಕ್ಸ್ಟ್ ಆಮೇಲೆ ಹೇಳ್ತೀನಿ. ಸೊ ಇವಾಗ ಫಸ್ಟ್ ಪೀಸ್ ತೊಗೊಳ್ಳೋಣ. ನೋಡ್ಬೋದು ನೀವಿಲ್ಲಿ ಕೇವಲ ಅರವತ್ತು ರೂಪಾಯಲ್ಲಿ ಈ ರೀತಿ ಪೀಸಸ್ಗಳನ್ನ ನಾವೇನು ಮಾಡ್ತಾ ಇದ್ದೀವಿ, ಇದು ಒಂದು ಎರಡರಿಂದ ಮೂರಂತೂ ಆರಾಮಾಗಿ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳದ್ದು ಏನಾದರೂ ಮಾಡ್ತಾ ಹೋದರೆ ನಾಲ್ಕರಿಂದ ಐದು ಪೀಸು, ಅಂದರೆ ಐದು ಪ್ರಾಡಕ್ಟು ರೆಡಿ ಆಗುತ್ತೆ. ಸೊ ಈ ಒಂದು ಇದನ್ನು ನೋಡಿದ್ರಲ್ವ, ಇವಾಗ ಅಗಲಕ್ಕೆ ಎಂಟು ಸೆಂಟಿಮೀಟರ್ ಇದೆ, ಉದ್ದಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಓಕೆ, ಸೊ ಇವಾಗ ನೋಡ್ಬೋದು ಈ ಒಂದು ಪಟ್ಟಿ ಜಸ್ಟ್ ಒಂದು ತುಣುಕಂತೂ ಕೂಡ ನಾವು ಹೇಳ್ಬೋದು. ಸೊ ಇದನ್ನು ನಾನು ಇವಾಗ ಯಾವ ರೀತಿ ಹೊಲಿತೀನಿ ಅಂತ ನೋಡಿ. ಇವಾಗ ಫ್ರಂಟು ಬ್ಯಾಕು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಫ್ರಂಟ್ ಏನಿದೆ ಅಲ್ವಾ ಅದನ್ನು ನಾವು ಒಳಗಡೆ ಮಾಡಬೇಕು, ಬ್ಯಾಕ್ ಇರೋದನ್ನು ಮೇಲ್ಗಡೆ ಮಾಡಬೇಕು. ಓಕೆ, ವೆಲ್ವೆಟ್ ಏನಿರುತ್ತಲ್ವ ಅದು ಒಳಗಡೆ ಹೋಗಬೇಕು, ನೋಡ್ತಾ ಇದ್ದೀರಾ. ಸೊ ಈ ರೀತಿ ಮಾಡಿ ಇವಾಗ ಕೊನೆಯಲ್ಲಿ ಸ್ಟಿಚಸ್ನ ಹಾಕಬೇಕು, ಕೊನೆಯಲ್ಲಿ ಹೊಲಿಗೆ ಹಾಕ್ತಾ ಹೋಗಬೇಕು ಈ ರೀತಿ. ಓಕೆ, ಸೊ ಇವಾಗ ಫಸ್ಟಿಗೆ ನಾನು ಹೊಲಿಗೆ ಹಾಕ್ತಾ ಇದ್ದೀನಿ.
ಎಲ್ಲ ಹೆಣ್ಮಕ್ಳ ಹತ್ರ ಅಷ್ಟೊಂದು ಟೈಮ್ ಇರೋದಿಲ್ಲ ಮನೇಲಿ. ಸೊ ಪೂರ್ತಿ ದಿನ ನಾವು ಒಂದು ಹೊಲಿಗೆ ಮಷೀನ್ ಮೇಲೆ ಕೂತ್ಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ. ಹೀಗಾಗಿ ನೀವೇನು ಮಾಡಿರಿ ಅಂತಂದರೆ ಇದೇ ರೀತಿ ಚಿಕ್ಕ ಪುಟ್ಟ ಒಂದು ಐಟಮ್ಸ್ಗಳಿಂದ ಸ್ಟಾರ್ಟ್ ಮಾಡಿ. ಮೊದಲು ನಾನು ಸ್ಕ್ರಂಚೀಸ್ಗಳನ್ನ ಹೇಳ್ಕೊಡ್ತಾ ಇದ್ದೀನಿ, ಅದರಲ್ಲೂ ಕೂಡ ಸುಮಾರು ಥರದ ಒಂದು ಟೈಪ್ಸ್ಗಳಿರುತ್ತೆ, ಅದನ್ನು ಹೇಳ್ಕೊಡ್ತೀನಿ. ಸೊ ಅವುಗಳ ಜೊತೆಗೆ ಈ ರೀತಿ ಕೂಡ ನೀವು ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ. ಸ್ಕ್ರಂಚೀಸ್ಗಳು ನಾನು ಹೇಳಿದ್ನಲ್ಲ ಮೊದಲು ಕೂಡ twenty five to thirty rupees ಒಂದು ನಾರ್ಮಲ್ ಒಂದು ಇದಕ್ಕೆ ಪ್ರೈಸ್ಗೆ ಮಾರಿಕ್ಕೆ ಹೋಗುತ್ತೆ. ಬಟ್ ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಮಿನಿಮಮ್ ತ್ರೀ ಹಂಡ್ರೆಡ್ ರುಪೀಸ್ವರೆಗೂ ಇದನ್ನು ನಾವು ಮಾರ್ಬೋದು. ಅಂದರೆ ಒಂದು ಪೀಸನ್ನು ಮುನ್ನೂರು ರೂಪಾಯಿಗೂ ಕೂಡ ಮಾರ್ಬೋದು. ಅದು ಹೇಗೆ ಅಂತ ಕೂಡ ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಹೀಗಾಗಿ ಕಂಪ್ಲೀಟ್ ವಿಡಿಯೋ ನೋಡಿ, ಇದರಿಂದ ನಿಮಗೂ ಕೂಡ ನಂಬಿಕೆ ಬರುತ್ತೆ. ಸೊ ಅಷ್ಟೊಂದು ದುಡ್ಡು ಇದೆಯಾ ಅಂತ. ಎಸ್, ಡೆಫಿನೆಟ್ಲಿ ಇದೆ. ಸೊ ಇವಾಗ ನೋಡಿ, ನಾನು ಕೊನೆಯಲ್ಲಿ ಸಿಲಾಯಿನ ಹಾಕ್ತಾ ಇದ್ದೀನಿ. ಸಿಲಾಯಿ ಅಂದರೆ ಸ್ಟಿಚಸ್ನ ಹಾಕ್ತಾ ಇದ್ದೀನಿ. ಆ್ಯಂಡ್ ಇದು ಬಟ್ಟೆನ ನಾನು ಕೇವಲ ಅರವತ್ತು ರೂಪಾಯಿಗೆ ತೊಗೊಂಡು ಬಂದಿರುವಂಥದ್ದು. ಇದರಲ್ಲಿ ಒಂದು ನಾಲ್ಕರಿಂದ ಐದು ಪೀಸ್ ರೆಡಿ ಆಗುತ್ತೆ. ಸೊ ಈಸಿಯಾಗಿ ನೀವು ಜಸ್ಟ್ ಅರವತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ತ್ರೀ ಹಂಡ್ರೆಡ್ ರುಪೀಸ್ ಅಂತ ನೀವು ಒಂದೊಂದು ಪೀಸಿಗೆ ಎಲ್ಲಪ್ಪ ಅಂದರೂ ಟೂ ಫಿಫ್ಟಿಗೂ ಮಾರಿದ್ರು ಕೂಡ ನಿಮ್ಮದು ಎಷ್ಟು ಮಾರ್ಜಿನ್ ಇಲ್ಲಿ ಒಂದು ಬಂತು ಪ್ರಾಫಿಟ್ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಇವಾಗ ನಾನು ಕೊನೆಯಲ್ಲಿ ಎರಡು ಡಬಲ್ ಹೊಲಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿರಲಿ ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಲಿ ಅಂತ. ಸೊ ಯಾರಾದರೂ ನೀವು ಪ್ರಾಡಕ್ಟ್ಗಳು ಮಂದಿಗೆ ಕೊಡ್ತಾ ಇರ್ತಿರಲ್ಲ ಮಾರೋಕ್ಕೆ, ಸೊ ಅವಾಗ ಕೂಡ ಇದೇ ರೀತಿ ಪರ್ಫೆಕ್ಟ್ ಫಿನಿಶಿಂಗ್ ಮಾಡಿ. ಇವಾಗ ನೋಡಿ, ಜಸ್ಟ್ ನಾನು ಈ ರೀತಿ ಸ್ವಲ್ಪ ಉಲ್ಟಾ ಮಾಡ್ತಾಯಿದ್ದೀನಿ, ಅದನ್ನು ಜಸ್ಟ್ ಒಳಗಡೆ ಇರೋ ಬಟ್ಟೆನ ಹೊರಗಡೆ ತೆಗಿತಾ ಇದ್ದೀನಿ. ಓಕೆ, ಸೊ ನೋಡಿ ಈ ರೀತಿ ತುಂಬ ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ನೋಡ್ತಾ ಹೋದ್ರಿ ಅಂತಂದರೆ ಸೊ ನಿಮಗೊಂದು ಐಡಿಯಾ ಬರುತ್ತೆ. ಇದರಲ್ಲೂ ಕೂಡ ಸುಮಾರು ಥರದ ಒಂದು ಪ್ರಾಡಕ್ಟ್ಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ವೇದಲ್ಲಿ ನಾವು ತಯಾರು ಮಾಡ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಹೇಳ್ಕೊಡ್ರಿ ಅಂತಂದರೆ ಸೊ ಪ್ಲೀಸ್ ನಂಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿ, ಅದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನಿಮ್ಮ ಕಡೆಯಿಂದ ಕೂಡ ಕಮೆಂಟಲ್ಲಿ ನಂಗೆ ತಿಳಿಸ್ಕೊಟ್ರಿ, ನೀವು ಹೇಳ್ತಾ ಇದ್ರಿ ಕ ಸ್ಕ್ರಂಚಿಸದ್ದು ಎಲ್ಲ ಸೈಜ್ಗಳ ಬಗ್ಗೆ ಹೇಳ್ರಿ ಅಂತ ಹೇಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ ಸ್ನೇಹಿತರೆ. ಇದಲ್ದೇ ಸುಮಾರು ಜನ ಕೇಳ್ತಾ ಇದ್ರಿ, ನೀವು ಬಟ್ಟೆನ ಎಲ್ಲಿಂದ ತೊಗೋತೀರಂತ. ಬಟ್ಟೆ ನೋಡಿ ನಾನು ಹೇಳೋದಂತಂದರೆ ದೊಡ್ಡ ದೊಡ್ಡ ಶಾಪಿಗೆ ಹೋಗೋಕೆ ಹೋಗ್ಬೇಡಿ. ಓಕೆ, ತುಂಬ ರೋಡಲ್ಲಿ ಸೈಡ್ ಬೈ ಸೈಡ್ ರೋಡಲ್ಲಿ ಕೆಲವೊಂದು ಮಾರ್ಕೆಟ್ಸ್ಗಳು ನಡೀತಾ ಇರುತ್ತೆ. ಆ ಮಾರ್ಕೆಟ್ಸಲ್ಲಿ ತುಂಬ ಒಂದು ಚಿಕ್ಕ ಪುಟ್ಟ ಒಂದು ಪ್ರೈಸ್ಗೆ ಪೀಸಸ್ಗಳು ಬೆ ಮಾರ್ತಾ ಇರ್ತಾರೆ. ಆ ಪೀಸಸ್ಗಳನ್ನೇ ತೊಗೊಂಡು ಬಂದು ಮೊದಲು ಟ್ರೈ ಮಾಡಿ. ಓಕೆ, ಜಾಸ್ತಿ ಏನು ನೀವು ದೊಡ್ಡ ದೊಡ್ಡ ಶಾಪಿಗೆ ಹೋದ್ರಿ ಅಂತಂದರೆ ಅಲ್ಲಿ ಹೇಗಾಗುತ್ತೆ ಅಂದರೆ ತುಂಬ ಕಾಸ್ಟ್ಲಿ ಅವರು ಒಂದೊಂದು ಮೀಟರ್ಗೆ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ಬಂದು ನೀವು ಮತ್ತೆ ನೀವು ಟ್ರೈ ಮಾಡೋದ್ರಲ್ಲಿ ಯಾವ ಅರ್ಥ ಇಲ್ಲ. ಸೊ ಯಾವುದಾದ್ರೂ ಒಂದು ಈ ರೀತಿ ಸಣ್ಣ ಪುಟ್ಟ ಬಜಾರ್ ಅಂತ ನಡೀತಾ ಇರುತ್ತೆ, ಅದರಲ್ಲಿ ಬಟ್ಟೆ ತುಣುಕುಗಳು ಮಾರ್ತಾನೆ ಇರ್ತಾರೆ. ಸೊ ಅವುಗಳನ್ನ ನೋಡಿ ಎಲ್ಲಿ ನಡೀತಾ ಇದೆ ಅಂತ ಹೋದಾಗ ತೊಗೊಂಡು ಬನ್ನಿ. ಇನ್ ಕೇಸ್ ಯಾರಾದರೂ ಇದ್ದೀರಿ, ಸೊ ನಿಮ್ಗೆ ಏನಾದರೂ ನನ್ನ ಕಡೆಯಿಂದ ಕೂಡ ಹೆಲ್ಪ್ ಬೇಕು ಅಂದರೂ ಕೂಡ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಓಕೆ, ನಾನಿರುವಂತಲ್ಲಿ ಇವಾಗ ಮಂಗಳವಾರ, ಗುರುವಾರ, ಶುಕ್ರವಾರ ಮಾರ್ಕೆಟ್ಸ್ಗಳು ನಡೀತಾ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡೋಣ. ಸೊ ನೋಡಿದ್ರಲ್ವ, ಇವಾಗ ನಾನು ಕರೆಕ್ಟ್ ಕಂಪ್ಲೀಟ್ ಇದನ್ನು ಒಂದು ಉಲ್ಟಾ ಮಾಡಿದ್ದೀನಿ ಅಂತ ಹೇಳ್ಬೋದು. ಬಟ್ಟೆ ನೋಡ್ಬೋದು, ಮಧ್ಯದಲ್ಲಿ ಒಂದು ಗೆರೆ ಇದೆ ಸ್ನೇಹಿತರೆ.
ಆ ಒಂದು ಮಧ್ಯದಲ್ಲಿರುವ ಗೆರೆಗೆನೆ ನಾವೇನು ಮಾಡ್ಕೊಂಡ್ರೆ ಈ ಎರಡನೇದು ಏನು ನಾನು ತುಂಡು ತೊಗೋತಾ ಇದ್ದೀನಿ ಅದ್ರದ್ದು ಕೊನೆ ಪಾರ್ಟನ್ನು ಆ ಮಧ್ಯದ ಗೆರೆಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಇದರಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಬೇಡಿ. ಆ್ಯಂಡ್ ಬ್ಯಾಕ್ ಸೈಡ್ಸ್ ಕೂಡ ನಾನು ಈ ರೀತಿ ಕವರ್ ಮಾಡ್ತಾ ಇದ್ದೇನೆ. ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸಾರಿ ಕೂಡ ನಾನು ತೋರಿಸ್ತೀನಿ, ಅದರಿಂದ ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗುತ್ತೆ. ಈ ರೀತಿ ನೀವು ಮಾಡಬೇಕಾಗುತ್ತೆ. ನೋಡಿದ್ರಲ್ವಾ? ಸೊ ಇಲ್ಲಿ ಫೈನಲಿ ನೀವು ಕೊನೆಯಲ್ಲಿ ಸ್ಟಿಚಸ್ ಕೂಡ ಹಾಕಬೇಕಾಗುತ್ತೆ. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಗೆರೆ ಇದೆ ಅಲ್ವಾ, ಮಧ್ಯದಲ್ಲಿ ಗೆರೆ ಇದೆ ನೋಡಿ. ಸೊ ಇಲ್ಲಿ ಕೊನೆ ಪಾರ್ಟ್ ಏನಿದೆ ಇಲ್ಲಿ ಕೂಡ ಮಧ್ಯದಲ್ಲಿ ಗೆರೆ ಇದೆ. ಓಕೆ, ಸೊ ಈ ಮಧ್ಯದಲ್ಲಿ ಗೆರೆ ಇರೋದನ್ನು ಮಧ್ಯದಲ್ಲಿ ಗೆರೆಗೆ ನಾವು ಅಟ್ಯಾಚ್ ಮಾಡೋ ಹಾಗಿಲ್ಲ. ಸೊ ಕೊನೆ ಭಾಗವನ್ನು ಇಲ್ಲಿಗೆ ಈ ಇದ್ರದ್ದು ಕೊನೆ ಭಾಗವನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಹೇಳೋದು ಮೇ ಬಿ ಸ್ವಲ್ಪ ನಿಮ್ಗೆ ಅರ್ಥ ಆದರೆ ಒಳ್ಳೆ ಇದನ್ನಂತ ಹೇಳ್ಬೋದು, ಯಾಕಂದ್ರೆ ಸ್ವಲ್ಪ ಲ್ಯಾಂಗ್ವೇಜ್ ನಮ್ಮದು ಚೇಂಜ್ ಆಗ್ಬೋದು. ಓಕೆ, ಸೊ ಈ ರೀತಿ ನೀವು ಫೋಲ್ಡ್ ಮಾಡಬೇಕಾಗುತ್ತೆ ನೋಡಿ, back side and front side ಮಾಡಿಬಿಟ್ಟು ಇಲ್ಲಿಗೆ ನೀವು ಹೊಲಿಗೆನ ಹಾಕಬೇಕು. ಓಕೆ, ಸೊ ನಾನಿವಾಗ ಇದಕ್ಕೆ ಹೊಲಿಗೆ ಹಾಕ್ತಾಯಿದ್ದೀನಿ. ತುಂಬ ನಿಧಾನವಾಗಿ ಹಾಕ್ರಿ, ಯಾಕಂದರೆ ಇಲ್ಲಿ ನಾವು ಮೂರಿಂದ ನಾಲ್ಕು ಒಂದು ಇದು ಲೇಯರ್ನ ತೊಗೋತಾ ಇದ್ದೀವಿ ಬಟ್ಟೆದು. ಸೊ ಸಮ್ಟೈಮ್ಸು ಸೂಜಿ ಮುರಿಯೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹೀಗಾಗಿ ಹೊಸಬ್ರು ಯಾರಾದರೂ ಇದ್ದರೆ ಅವರಿಗೆ ನಾನು ಹೇಳ್ತಾ ಇರೋದು, ಹಳಬರಿದ್ರೆ ಗೊತ್ತಿರುತ್ತೆ. ತುಂಬ ನಿಧಾನವಾಗಿ ನಾವಿಲ್ಲಿ ಒಂದು ಹೊಲಿಗೆನ ಹಾಕಬೇಕಾಗತ್ತೆ. ಓಕೆ, ತುಂಬ ಸ್ಲೋ. ಓಕೆ, ಯಾವುದೇ ರೀತಿಯೂ ಅವಸರ ಮಾಡೋಕ್ಕೆ ಹೋಗಬೇಡಿ. ಓಕೆ, ತುಂಬ ನಿಧಾನವಾಗಿ ಹೊಲಿಗೆನ ಹಾಕಿ. ಸೊ ಇಲ್ಲಿ ಎರಡು ಸಾರಿ ನಾನು ಹಾಕ್ತಾಯಿದ್ದೀನಿ ಹೊಲಿಗೆನ, ಸ್ವಲ್ಪ ಚೆನ್ನಾಗಿ ಒಂದು ಫಿನಿಶಿಂಗ್ ಬರಲಿ ಅಂತ ಹೇಳಿ ನೋಡಿ ಈ ರೀತಿ. ಸೊ ನಾರ್ಮಲ್ ನಿಮ್ಮ ಹತ್ರ ಮಷೀನ್ ಇದೆ, ಸೊ ಮನೇಲಿ ಕೂತ್ಕೊಂಡು ನಾವೇನಾದರೂ ಮಾಡ್ಬೇಕಂತ ಅನ್ನೋರಿದ್ದರೆ ಛಲ ಐತೆಪ್ಪ ನಾವು ಮಾಡ್ತೀವಂದರೆ, ಸೊ ಈ ರೀತಿ ಪ್ರಾಡಕ್ಟ್ಗಳು ಮಾರೋದಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಏನು ಭಾಳ ಪೀಸಸ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಸ್ಯಾಂಪಲ್ ಮಾಡಿ ಇಡಿ. ಯಾರಾದರೂ ಹೆಣ್ಮಕ್ಳು ಬಂದರೆ ಅವ್ರ ಹತ್ರ ನೀವು ತೋರಿಸಿ, ಬೇಕಂದವ್ರಿಗೆ ನಾವು ಕಸ್ಟಮೈಸ್ ಮಾಡಿಕೊಡ್ತೀವಿ ಯಾವ್ಯಾವ ರೀತಿ ಬೇಕು ಅಂತ ಹೇಳಿ. ಕೆ ಬೇಕಂದವರು ಏನು ಮಾಡ್ತಾರೆ, ಬಟ್ಟೆ ಕೊಟ್ಟು ನಿಮ್ಮ ಹತ್ರ ಮಾಡಿಸ್ತಾರೆ. ಓಕೆ, ಸೊ ಇವಾಗ ನಾನು ಹೊಲಿಗೆ ಹಾಕಿ ಆಗಿದೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದು ಇವಾಗ ಕಾಣಿಸ್ತಾ ಇದೆ ಅಂತ. ಬಟ್ ಆದರೆ ಅದಕ್ಕಿಂತ ಮುಂಚೆ ಇನ್ನೊಂದು ಪೀಸಲ್ಲಿ ನಾನು ಇವಾಗ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೇನ್ ನೀವು ತಪ್ಪು ಮಾಡಿದರೆ ಸೊ ಅದು ಕರೆಕ್ಟಾಗಿ ಫಿನಿಶಿಂಗ್ ಬರೋದಿಲ್ಲ. ಓಕೆ, ಸೊ ಇಲ್ಲಿ ನೋಡಿ ಮತ್ತೊಂದು ಸಾರಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಯಾವಾಗ ನಾವು ಬಟ್ಟೆನ ಉಲ್ಟಾ ಮಾಡ್ತೀವಿ, ಸೊ ಈ ರೀತಿ ಮಧ್ಯದಲ್ಲಿ ಎರಡು ಕಾರ್ನರ್ಗಳನ್ನ ನಾನು ಒಂದು ಮಾಡ್ತಾ ಇದ್ದೀನಿ ನೋಡಿದ್ರಾ. ಸೊ ಮಧ್ಯದಲ್ಲಿ ಈ ಲೈನ್ ಬರ್ತಿರಬೇಕು, ಅದನ್ನು ನೋಡಿಕೊಂಡೇ ನೀವು ಯಾವ ರೀತಿ ಮಾಡಬೇಕು ಫೋಲ್ಡು. ಅದಾದ ನಂತರ ಮಧ್ಯದಲ್ಲಿ ಗೆರೆಗೆನೆ ನಾವು ಕೊನೆ ಭಾಗವನ್ನು ಈ ರೀತಿ ಮಾಡಬೇಕು. ನೋಡ್ತಾ ಇದ್ದೀರಾ, ನಾನು ಸ್ವಲ್ಪ ನಿಮಗೆ ಇನ್ನೂ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ಮಧ್ಯದಲ್ಲಿ ಗೆರೆ ಇರೋದಕ್ಕೆ ಇವಾಗ ನಾನು ಒಂದು ಪಾಯಿಂಟಿಂದ ಒಂದು ಪಾಯಿಂಟಿಗೆ ಸ್ವಲ್ಪ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ನಂತರ ಇದನ್ನು ಕೊನೆ ಭಾಗವನ್ನು ಈ ರೀತಿ ಫೋಲ್ಡ್ ಮಾಡ್ಕೊ. ಸ್ವಲ್ಪ ಇದರಲ್ಲಿ ಮಿಸ್ಟೇಕ್ ಆದರೆ ಡಿಸೈನ್ ಸರಿಯಾಗಿ ಬರೋದಿಲ್ಲ. ಓಕೆ, ಸೊ ಇದನ್ನು ತಿಳ್ಕೊಳ್ಳಿ.
ಸೊ ಇವಾಗ ಇಲ್ಲಿ ಹೊಲಿಗೆ ಹಾಕ್ತಾಯಿದ್ದೀನಿ ನಾನು. ಸೊ ನಿಧಾನವಾಗಿ ಮಾಡ್ತಾ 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 ಕೈ ಕೂಡುತ್ತೆ. ಓಕೆ, ಸೊ ಇವಾಗ ನೀವು ಬ್ಲೌಸೆಲ್ಲ ಹೊಲಿಯೋಕ್ಕೆ ಹೋದರೆ ಅಂತಂದರೆ ಅಥವಾ ದೊಡ್ಡ ದೊಡ್ಡ ಐಟಮ್ ರೆಡಿ ಮಾಡೋಕ್ಕೆ ಹೋದರೆ ತುಂಬ ಟೈಮ್ ಹೋಗುತ್ತೆ. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅಷ್ಟೊಂದು ಟೈಮು ಕೊಡೋಕ್ಕಾಗಲ್ಲ. ಬಟ್ ಆದರೆ ಕೆಲವರಿಗೆ ಹೊಲಿಗೆನೇ ಬರಲ್ಲಪ್ಪ ಅಂದರೂ ಕೂಡ ಇಷ್ಟಾದರೂ ಹೊಲಿಗೆ ಬಂದೇ ಬರುತ್ತಲ್ವ, ನೋಡಿ ನೋಡಿ ಕಲಿತ್ರೆ ಎಲ್ಲ ಬರುತ್ತೆ. ಸೊ ಇಲ್ಲಿ ನಾನು ಫೈನಲಿ ಇವಾಗ ಕಂಪ್ಲೀಟ್ ಮಾಡಿದ್ದೀನಿ, ಇವಾಗ ಹೊಲಿಗೆ ಹಾಕಿದ್ದೀನಿ. ಸೊ ಇದ್ರ ಮೇಲ್ಗಡೆ ಎಕ್ಸ್ಟ್ರಾ ಪಾರ್ಟ್ ಇತ್ತು, ಅದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಅದನ್ನೇ ಆದರೆ ನೀವು ಕೂಡ ಕಟ್ ಮಾಡಿ. ಸಪೋಸ್ ಆ ರೀತಿ ಏನೂ ಇಲ್ಲಪ್ಪ ಅಂದರೆ ಬಟ್ಟೆ ಮೇಲೆ ಬಟ್ಟೆ ಡಿಪೆಂಡ್ ಇರುತ್ತೆ. ನಾನು ತೊಗೊಂಡಿರೋದು ವೆಲ್ವೆಟ್ ಬಟ್ಟೆ ಅಲ್ವಾ, ಸೊ ಹೀಗಾಗಿ ಸ್ವಲ್ಪ ಕಟ್ ಮಾಡಬೇಕಾಯಿತು. ಸೊ ನಾನು ಕಟ್ ಮಾಡಿದ್ದೀನಿ. ಓಕೆ, ಸೊ ಇವಾಗ ಇದು ಹೇಗೆ ನೋಡೋಕೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ರೀತಿ ಕಾಣಿಸ್ತಾ ಇದೆ. ಇದ್ರದ್ದು ಕರೆಕ್ಟಾಗಿ ನಾನು ಡಿಸೈನ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂತು ಅಂತ. ನೋಡಿ, ಈ ರೀತಿ ಬರಬೇಕು ಡಿಸೈನು. ಇಲ್ಲಿ ಏನಾದರೂ ಆ ರೀತಿ ಬರ್ತಾ ಇಲ್ಲ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನು ಕಟ್ ಮಾಡಿ. ಸೊ ನೋಡಿ ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಬಂತಿದೆ ಆ್ಯಕ್ಚುಲಿ, ಆ್ಯಂಡ್ ಸ್ಟ್ರೆಚಬಲ್ ಕೂಡ ಇದೆ. ಇದಕ್ಕೆ ನಾನು ಯಾವುದೇ ರೀತಿ ಎಲಾಸ್ಟಿಕ್ಗಳನ್ನೆಲ್ಲ ಯೂಸ್ ಮಾಡಿಲ್ಲ, ನಾರ್ಮಲಿ ಯೂಸ್ ಮಾಡಿದ್ದೀನಿ. ಇದರಲ್ಲಿ ಖರ್ಚು ಎಷ್ಟು ಬಂತು? ಕೇವಲ ಒಂದು ಪೀಸ್ ತೊಗೊಂಡ್ವಿ, ರೆಡಿ ಮಾಡಿದ್ವಿ. ಈ ಪೀಸಸ್ಗಳು ಕೂಡ ಇವಾಗ ನಾವು ಆನ್ಲೈನ್ ಏನಾದರೂ ಸೆಲ್ ಔಟ್ ಮಾಡೋಕ್ಕೆ ಹೋದರೆ ತ್ರೀ ಹಂಡ್ರೆಡ್ ಅಬೌವ್ ಇದೆ. ಅಂದರೆ ಮುನ್ನೂರು ರೂಪಾಯಿಗಿಂತ ಹೆಚ್ಚಿನ ದುಡ್ಡು ನೀವು ಇಲ್ಲಿ ಗಳಿಸ್ಬೋದು ಒಂದು ಪೀಸಿಗೆ ಮಾತ್ರ. ಇದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ದು ನೀವು ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು ಒಂದು ಪೀಸನ್ನು ರೆಡಿ ಮಾಡಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಕೂಡ ಸುಮಾರು ಥರದ ಡೆಕೋರೇಷನ್ ಕೂಡ ನೀವು ಬೇಕು ಅಂದರೆ ಮಾಡ್ಬೋದು. ನಾನು ಇವಾಗ ಸಿಂಪಲಾಗಿ ಹಾಗೇ ಹೊಲಿಗೆ ಹೊಲಿಯೋದನ್ನು ತೋರಿಸಿದ್ದೀನಿ. ಎರಡನೇ ಪೀಸ್ ನಾನು ರೆಡಿ ಮಾಡಿದ್ದೆ ಸ್ನೇಹಿತರೆ. ಇದು ನೋಡಿ ಚಿಕ್ಕ ಮಕ್ಕಳಿಗೆ ಮಾಡಿರುವಂಥದ್ದು. ಇದು ಅಗಲಕ್ಕೆ ನಾನು ಐದು ಸೆಂಟಿಮೀಟರ್ ತೊಗೊಂಡಿದ್ದೀನಿ ಆ್ಯಂಡ್ ಉದ್ದಕ್ಕೆ ನಾನಿಲ್ಲಿ ಇಪ್ಪತ್ತು ಸೆಂಟಿಮೀಟರ್ ತೊಗೊಂಡಿದ್ದೀನಿ. ಚಿಕ್ಕ ಮಕ್ಕಳು ಅಥವಾ ಅದೇ ತಾನೇ ಹುಟ್ಟಿದಂಥ ಮಕ್ಕಳು ಡಿಫ್ರೆಂಟ್ ಡಿಫ್ರೆಂಟ್ ಈ ರೀತಿ ಬ್ಯಾಂಡ್ಗಳನ್ನು ಫೋಟೋಶೂಟಿಗೂ ಕೂಡ ಯೂಸ್ ಮಾಡ್ತಾರೆ ಅದೇ ತಾನೇ ಹುಟ್ಟಿದಂಥ ಮಕ್ಕಳಿಗೆ. ಸೊ ಹೇಗನ್ನಿಸ್ತು ನಿಮಗೆ? ಸೊ ಈ ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆಗಿದ್ದರೆ ಸೊ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಗೆ ಇದ್ರ ಬಗ್ಗೆ ಹೇಗೆ ಅನ್ನಿಸ್ತು ಅಂತ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಓಕೆ, ಸೊ ಮತ್ತೇನಾದರೂ ಫೀಡ್ಬ್ಯಾಕ್ ಇದ್ದರೆ ಪ್ಲೀಸ್ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು.
ಇದೆಲ್ಲ ತುಂಬ ಈಸಿ ಇದೆ, ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಟ್ಟಿನಿ. ಇದನ್ನು ಕೂಡ ನೀವು ಆ್ಯಸ್ ಅ ಬ್ರ್ಯಾಂಡಾಗಿ ಲಾಂಚ್ ಮಾಡಿ ಕೆಲಸವನ್ನು ಸ್ಟಾರ್ಟ್ ಮಾಡ್ಬೋದು ಮನೆಯಿಂದನೇ. ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅನಿಸ್ಬೋದು ಏನಪ್ಪ ನಡೀತೋ ಇಲ್ವೋ ಅಂತ, ಬಟ್ ನಾನು ಹೇಳೋದಂದರೆ ಸ್ಯಾಂಪಲ್ಸ್ಗಳನ್ನ ಮಾಡಿ ಇಡಿ. ಓಕೆ, ಸ್ಯಾಂಪಲ್ಸ್ಗಳು ಮಾಡಿಟ್ಟು ನಂತರ ವಾಟ್ಸಪ್ ಗ್ರೂಪ್ ಅದು ಮಾಡಿ ನಂತರ ಅಲ್ಲಿ ನೀವು ಅದನ್ನು ಸ್ವಲ್ಪ ಜಸ್ಟ್ ಫೋಟೋಸ್ಕೊಂಡು ಹಾಕ್ತಾ ಹೋಗಿ ಏನೇನು ಸ್ಯಾಂಪಲ್ಸ್ಗಳು ಮಾಡ್ತೀರಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂತಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ದುಡ್ಡನ್ನು ಕೂಡ ಕೊಟ್ಟು ಸ್ವಲ್ಪ ನೀವು ಸೇಲ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಯಾವಾಗ ನಿಮ್ಮದು ಒಂದು ಬ್ರ್ಯಾಂಡ್ ಅಥವಾ ನಿಮ್ಮದೊಂದು ಹೆಸರಾಗುತ್ತೋ ಸೊ ನಂತರ ನೀವು ಇಲ್ಲಿ ಮಾರ್ಬೋದು. ಆಫ್ಲೈನ್ ಹೇಳ್ತಾ ಇರೋದು ನಾನು. ಆನ್ಲೈನ್ ಅಂತ ಬಂದಾಗ ನೀವು three hundred to three fifty ರುಪೀಸ್ವರೆಗೂ ತುಂಬ ಈಸಿಯಾಗಿ ಇದನ್ನು ಪ್ರಾಡಕ್ಟ್ನ ನೀವು ಮಾರ್ಬೋದು. ಓಕೆ, ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ನಾನು ಇನ್ನೂ ಒಂದು ಹೆಚ್ಚಿನ ವೀಡಿಯೋಸ್ಗಳನ್ನ ನಿಮಗೆ ಒಂದು ಐಡಿಯಾಸ್ಗಳನ್ನ ಕೂಡ ಕೊಡ್ತೀನಿ ವೀಡಿಯೋಸ್ಗಳ ಮೂಲಕ. ಆ್ಯಂಡ್ ಅದು ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಕೆಲವೊಂದು ಇಮೇಜಸ್ ಕೂಡ ಹಾಕ್ತೀನಿ ವಿತ್ ಅ ಪ್ರೂಫ್, ನೀವು ನೋಡ್ಬೋದು ಇಲ್ಲಿ.
ಇದೇ ಒಂದು ಪ್ರಾಡಕ್ಟನ್ನು ಮಾರೋದಕ್ಕೆ ಇಲ್ಲಿ ನೋಡ್ಬೋದು ಪ್ರೈಸ್ ಎಷ್ಟು ಹಾಕಿದ್ದಾರೆ ಅಂತ, ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿ. ಓಕೆ, ಸೊ ಈ ರೀತಿ ಹಾಕಿದ್ದಾರೆ. ಇಲ್ಲಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಮಲ್ಟಿಪಲ್ ನೀವು ನಿಮ್ಮ ಒಂದು ಐಡಿಯಾ ಕ್ರಿಯೇಟಿವಿಟಿನ ಯೂಸ್ ಮಾಡಿ ಇನ್ನೂ ಹೆಚ್ಚಿನ ಒಂದು ಇದೇ ರೀತಿ ಪ್ರಾಡಕ್ಟ್ಗಳನ್ನ ರೆಡಿ ಕೂಡ ಮಾಡ್ಬೋದು. ಸೊ ಇದನ್ನು ರೆಡಿ ಮಾಡ್ತೀನಿ ಅಂತಂದರೆ ಏನಾದರೂ ನಿಮ್ಗೆ ಏನಾದರೂ ಫ್ಯೂಚರಲ್ಲಿ ತೊಂದರೆ ಬಂದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ನಾನು ಕೈಲಾಗಿದ್ದು ನಾನು ಎಲ್ರಿಗೂ ಕೂಡ ಹೆಲ್ಪ್ ಮಾಡ್ತೀನಿ. ಓಕೆ, ಸೊ I hope ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ವೀಡಿಯೋ ಇನ್ಫಾರ್ಮೇಷನ್ ಸ್ವಲ್ಪ ಆದ್ರೂ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.